ಬೆಂಗಳೂರಿನ ಶಾಸಕರ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಸಭೆ ಮಾಡಿದ್ದಾರೆ. ಯಾವುದೋ ಅನುದಾನದ ವಿಚಾರಕ್ಕಲ್ಲ, ಪ್ರಮುಖವಾಗಿ ಈ ಗ್ರೇಟರ್ ಬೆಂಗಳೂರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂಬರುವ ಚುನಾವಣೆಯಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳು ಆಗಬೇಕು ಅನ್ನೋದ್ರ ಬಗ್ಗೆ ಶಾಸಕರ ಜೊತೆಗೆ ಒಂದು ಮಹತ್ವದ ಸಭೆ ಮಾಡಿದ್ದಾರೆ. ಸಭೆಯಲ್ಲಿ ಗ್ರೇಟರ್ ಬೆಂಗಳೂರು ಚುನಾವಣೆ ಬಗ್ಗೆ ಮಹತ್ವದ ಚರ್ಚೆಯಾಗಿದೆಯಂತೆ. ಬೆಂಗಳೂರು ಅಭಿವೃದ್ಧಿಗೆ ಸರ್ಕಾರ ಮಹತ್ವದ ನಿರ್ಧಾರ ಕೈಗೊಂಡಿದೆ. ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಶಾಸಕರ ಅಭಿಪ್ರಾಯವನ್ನ ಕೂಡ ಕೇಳಿದ್ದಾರಂತೆ. ಬೆಂಗಳೂರು ಶಾಸಕರ ಸಭೆ ವೇಳೆ ವಾರ್ಡ್ಗಳನ್ನ ಹೆಚ್ಚು ಮಾಡಬೇಕು ಅನ್ನುವಂತ ಆಗ್ರಹ ಕೂಡ ಕೇಳಿಬಂದಿದೆ. ವಾರ್ಡ್ಗಳನ್ನ ಹೆಚ್ಚು ಮಾಡುವ ಅಗತ್ಯತೆ ಕುರಿತು ಕಾಂಗ್ರೆಸ್ ಶಾಸಕರು ಸಿಎಂಗೆ ವಿವರಣೆ ಕೊಟ್ಟಿದ್ದಾರೆ. ವಾರ್ಡ್ಗಳನ್ನ ಹೆಚ್ಚು ಮಾಡುವಂತೆ ಶಾಸಕರು ಇಟ್ಟ ಬೇಡಿಕೆಗೆ ಸಿಎಂ ಸಿದ್ದರಾಮಯ್ಯನವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಶಾಸಕರ ಬೇಡಿಕೆ ಈಡೇರಿಸುವಂತೆ ಬರೋಬ್ಬರಿ ಮುನ್ನೂರ ಅರವತ್ತೈದು ವಾರ್ಡ್ಗಳನ್ನ ಜಿಬಿಎ ಹೊಂದುತ್ತೆ. ಈಗ ಸಪೋಸ್ ಶಾಸಕರು ಇಟ್ಟಿರುವಂತಹ ಡಿಮ್ಯಾಂಡ್ಗಳನ್ನ ಸಿಎಂ ಸಿದ್ದರಾಮಯ್ಯ ಒಪ್ಪಿ ಅದಕ್ಕೆ ಅಸ್ತು ಅಂದ್ರೆ ಮುನ್ನೂರ ಅರವತ್ತೈದು ವಾರ್ಡ್ಗಳು ಈ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಸೇರ್ಪಡೆಯಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.